ಯಾವುದೋ ದೇಶದಲ್ಲಿ ಏನೇ ಸಮಸ್ಯೆ ಆದರೂ ಅದು ನೈಸರ್ಗಿಕ ವಿಪೋ ವಿಕೋಪ ಇರ್ಬೋದು, ರಾಜಕೀಯ ಅಸ್ಥಿರತೆ ಇರ್ಬೋದು, ಯಾವುದೇ ಆಗಲಿ ಎಲ್ಲ ದೇಶಗಳ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಯಾವಾಗ ನಮ್ಮ ದೇಶದಿಂದ ರಫ್ತು ಜಾಸ್ತಿ ಆಗ್ತಾ ಹೋಗುತ್ತೆ, ಅವಾಗ ವಿದೇಶಿ ವಿನಿಮಯದ ಹರಿವು ಬರ್ತಾ ಹೋಗುತ್ತೆ, ನಮ್ಮ ರೂಪಾಯಿ ಮೇ ಮೌಲ್ಯ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅವರು ಮೂವತ್ತ್ಮೂರು ಟ್ರಿಲಿಯನ್ನಷ್ಟು ಸಾಲವನ್ನು ಹೊಂದಿದೆ ಆರ್ಥಿಕತೆ. ಟ್ರಂಪ್ ವಿಧಿಸಿದಂತಹ ಅವರ ರೀತಿ ನೀತಿಗಳಿಂದ, ತೆರಿಗೆ ರೀತಿ ನೀತಿಗಳಿಂದ ಏನಾಯ್ತಪ್ಪ ಅಂದ್ರೆ ನಮ್ಮ ರಫ್ತು ಶೇಕಡ ಐವತ್ತರಷ್ಟು ಕುಸಿತು. ಚಿನ್ನದ ಬೆಲೆ ಅಂತೂ ಹದಿಮೂರು ಸಾವಿರಕ್ಕೆ ಹೋಗಿ ನಿಂತಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಒಂದು ಡಾಲರ್ ಬೆಲೆ ಜಾಸ್ತಿ ಆಗಿದೆ. ಇನ್ನು ಎಸ್ ಬಿ ಐ ಮತ್ತು ಬ್ಯಾಂಕ್ಗಳ ಮೂಲಕ ನಿಮಗೆ ಪೇಪರ್ ಗೋಲ್ಡ್ ಮಾರ್ತಾ ಇದ್ರೆ ಅದನ್ನು ತೆಗೆದುಕೊಳ್ಳಿ. ನೀವು ಮೊದಲನೇ ಸಂಬಳ ಬಂದದಿಂದನೇ ಉಳಿತಾಯ ಅನ್ನೋದು ಬಹಳ ಒಳ್ಳೆಯ ಆಲೋಚನೆ. ಯಾವಾಗ ನಾವು ವಿದೇಶಿ ಹಣವನ್ನ ಬೇಡಿಕೆ ಇಡ್ತೀವಿ ಖರ್ಚು ಮಾಡೋದಕ್ಕೆ, ಅವಾಗ ಸಮಸ್ಯೆ ಆಗುತ್ತೆ.
ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತ ಕಾಣ್ತಿರುವಂಥದ್ದು ಸದ್ಯ ದೇಶದ ಆರ್ಥಿಕತೆ ಮೇಲೆ ಹೊಡೆತ ಬೀಳ್ತಿರುವುದ್ರ ಬಗ್ಗೆ ಸದ್ಯ ಈಗ ಚರ್ಚೆ ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಆರ್ಥಿಕ ತಜ್ಞರಾದಂತಹ ವಿಜಯ್ ರಾಜೇಶ್ ಸರ್ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕುಸಿತ ಆಗ್ತಿರುವಂಥದ್ದು ದೇಶದ ಆರ್ಥಿಕತೆ ಮೇಲೆ ಎಷ್ಟು ಪ್ರಭಾವ ಬಿದ್ದಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಈಗ ನಮ್ಮದು ಯಾವುದೇ ಒಂದು ದೇಶ ಆಗಲಿ ಆ ಒಂದು ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳಿಗೆ ಒಳಪಡೋದಿಲ್ಲ. ಈಗ ಗ್ಲೋಬಲ್ ವಿಲೇಜ್ ಅಂತೂ ಯಾವುದೋ ದೇಶದಲ್ಲಿ ಏನೇ ಸಮಸ್ಯೆ ಆದರೂ ಅದು ನೈಸರ್ಗಿಕ ವಿಪೋ ವಿಕೋಪ ಇರ್ಬೋದು, ರಾಜಕೀಯ ಅಸ್ಥಿರತೆ ಇರ್ಬೋದು, ಯಾವುದೇ ಆಗಲಿ ಎಲ್ಲ ದೇಶಗಳ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಈಗ ನ ಯಾವುದೇ ಒಂದು ದೇಶದಲ್ಲಿ ಏನಾಗುತ್ತಪ್ಪ ಅಂತಂದರೆ ರಫ್ತು ಜಾಸ್ತಿ ಇದ್ದು ಆಮದು ಕಡಿಮೆ ಇದ್ದರೆ ಏನಪ್ಪ ಅಂತಂದರೆ ಅದನ್ನು ಬಹಳ ಒಂದು ಬಲವಾದ ಆರ್ಥಿಕತೆ ಅಂತ ನಾವು ಹೇಳ್ತಾ ಹೋಗ್ತೀವಿ. ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಇಡೀ ಪ್ರಪಂಚ ಇವತ್ತಿನ ಇತ್ತೀಚಿನ ದಿನಗಳವರೆಗೂ ಡಾಲರ್ ಆಧಾರಿತ ವ್ಯಾಪಾರ ಮಾಡ್ತಾಯಿದ್ರು. ಯಾವುದೇ ದೇಶ ಏನೇ ವ್ಯಾಪಾರ ಮಾಡಿದ್ರೂ ಕೂಡ ಡಾಲರಲ್ಲಿ ಪಾವತಿ ಮಾಡಬೇಕಾಗಿತ್ತು ಅಂತ. ಹಾಗಾಗಿ ಅಮೇರಿಕ ಅದರಲ್ಲಿ ಸಾರ್ವಭೌಮತ್ವವನ್ನು ಕಾಣ್ತಾ ಇತ್ತು. ಎಲ್ಲ ದೇಶಗಳು ಅದಕ್ಕೆ ಒಳಪಟ್ಟಿದ್ದು ಮತ್ತು ಒಂದು ರೀತಿ ತಲೆ ತಗ್ಗಿಸಿ ಕೆಲಸ ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗೇನಾಗಿದೆಪ್ಪ ಅಂತಂದರೆ ನಮ್ಮ ಡಾಲರ್ ಬೆಲೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ನಾಲ್ಕು ರೂಪಾಯಿ ಇದ್ದಿದ್ದು ಈಗ ತೊಂಬತ್ತು ರೂಪಾಯಿಗೆ ಬಂದು ಮುಟ್ಟಿದೆ. ಇದರಿಂದ ಅನುಕೂಲನೂ ಇರುತ್ತೆ, ಅನಾನುಕೂಲನೂ ಇರುತ್ತೆ. ಅದನ್ನು ನಾವು ಚರ್ಚೆ ಮಾಡೋಣಂತೆ. ಬಟ್ ಯಾಕೆ ಈ ರೀತಿ ಆಗ್ತಾ ಇದೆ, ಇದ್ದಕ್ಕಿದ್ದಂಗೆ ಯಾಕೆ ಆಗ್ತಾ ಇದೆ ಅಂತಂದಾಗ ನೋಡಿ, ಡಾಲರ್ ಅನ್ನೋದೇನಪ್ಪ ಅಂತಂದರೆ ಒಂದು ಬೇರೆ ದೇಶದ ಕರೆನ್ಸಿ. ನಾನು ಅದನ್ನು ತೆಗೆದುಕೊಳ್ಬೇಕು ಅಂದರೆ ನಾನು ದುಡ್ಡು ಕೊಟ್ಟು ತೆಗೆದುಕೊಳ್ತಾ ಹೋಗಬೇಕಾಗತ್ತೆ. ಹೇಗೆ ಅದರದ ಮೌಲ್ಯ ನಿರ್ಧಾರ ಆಗುತ್ತೆ ಅಂತಂದರೆ, ಒಂದು ದೇಶದಲ್ಲಿ ಇರುವಂತಹ ಒಂದು ರಫ್ತು ಮತ್ತು ಆಮದಿನಲ್ಲಿ ವಿದೇಶಿ ವಿನಿಮಯದ ಏನು ವ್ಯತ್ಯಾಸ ಇರುತ್ತೆ, ಟ್ರೇಡ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಅದು ಒಂದಿರುತ್ತೆ. ಮತ್ತು ಆಯಾ ದೇಶಗಳು ಆ ರಿಸರ್ವ್ ಬ್ಯಾಂಕಲ್ಲಿ ಇಟ್ಟಿರುವಂಥ ಚಿನ್ನದ ದಾಸ್ತಾನು, ಇವೆ ಇವೆಲ್ಲ ಆಧಾರದ ಮೇಲೆ ಏನಾಗುತ್ತಪ್ಪ ಅಂತಂದರೆ ಒಂದು ರೂಪಾಯಿ ಮೌಲ್ಯ ನಿಗದಿ ಆಗ್ತಾ ಹೋಗುತ್ತೆ. ಯಾವಾಗ ನಮ್ಮ ದೇಶದಿಂದ ರಫ್ತು ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ವಿದೇಶಿ ವಿನಿಮಯದ ಹರಿವು ಬರ್ತಾ ಹೋಗುತ್ತೆ, ನಮ್ಮ ರೂಪಾಯಿ ಮೇ ಮೌಲ್ಯ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಯಾವಾಗ ಆಮದು ಜಾಸ್ತಿ ಆಗುತ್ತೆ, ರಫ್ತು ಕಡಿಮೆ ಆಗುತ್ತೆ, ನಮ್ಮ ರೂಪಾಯಿ ಮೌಲ್ಯ ಕುಸಿತಾ ಹೋಗುತ್ತೆ.
ಈಗ ಬಹಳ ಮೊದಲನೇ ಕಾರಣ ಏನಪ್ಪ ಅಂತಂದರೆ, ಈ ಟ್ರಂಪ್ ಬಂದರ ನಂತರ ಏನಾಗೋಯ್ತಪ್ಪ ಅಂತಂದರೆ, ನಮ್ಮ ರಫ್ತಿನ ಮೇಲೆ, ಅಂದರೆ ಅವರ ಅಮೇರಿಕಾದ ಆಮದಾಗುತ್ತೆ, ಅವರು ಸುಂಕವನ್ನು ವಿಧಿಸೋದಕ್ಕೆ ಶುರು ಮಾಡಿದ್ರು. ಯಾತಕ್ಕೆ ಅಂತಂದರೆ, ಅಮೇರಿಕಾದ ಆರ್ಥಿಕತೆ ಬಹಳ ಅಧೋಗತಿಗೆ ಹೋಯ್ತು, ತುಂಬ ಸಮಸ್ಯೆಗಳಿದೆ ಅಲ್ಲಿ. ಅವರು ಮೂವತ್ತ್ಮೂರು ಟ್ರಿಲಿಯನ್ನಷ್ಟು ಸಾಲವನ್ನು ಹೊಂದಿದೆ ಆರ್ಥಿಕತೆ. ಹಾಗಾಗಿ ಅವರೇನಪ್ಪ ಅಂತಂದರೆ ಅಲ್ಲಿ ಆಮದನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ರಪ್ಪ ಅಂತಂದರೆ, ಅವರ ಕೊಟ್ಟ ಕಾರಣ ಏನಪ್ಪ ಅಂತಂದರೆ, ನಮ್ಮ ದೇಶದಿಂದ ನೀವೇನು ಆಮದು ಮಾಡ್ಕೋತೀವಿ ಅಂದರೆ, ಅಮೇರಿಕ ರಫ್ತು ಮಾಡುತ್ತೆ, ಇಂಡಿಯಾ ಆಮದು ಮಾಡುತ್ತೆ. ಆ ವಸ್ತುಗಳ ಮೇಲೆ ಶೇಕಡ ನೂರರಿಂದ ಮುನ್ನೂರರಷ್ಟು ನೀವು ತೆರಿಗೆ ವಿಧಿಸ್ತಾ ಇದ್ದೀರಾ, ಹಾಗಾಗಿ ನಾನು ಕೂಡ ತೆರಿಗೆ ವಿಧಿಸ್ತೀನಿ ಅಂತ ಮಾಡಿದ್ರು. ಇದರಿಂದ ಮೊದಲನೇದಾಗಿ ನೇರವಾಗಿ ಎಫೆಕ್ಟ್ ಆಗೋದು, ಹೊಡೆತ ಬೀಳೋದು ಯಾರ ಮೇಲಪ್ಪ ಅಂತಂದರೆ ನಮ್ಮ ರಫ್ತುದಾರರ ಮೇಲೆ. ಯಾವಾಗ ಅವ್ರು ಇಪ್ಪತ್ತೈದು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂತ ಮಾಡಿದ್ರು, ಏನು ತೆರಿಗೆ ವಿಧಿಸೋದಕ್ಕೆ ಶುರು ಮಾಡಿದ್ರು, ಅಲ್ಲಿ ಆಮದು ಮಾಡ್ಕೊಳ್ಳೋದು ಕಡಿಮೆ ಆಗುತ್ತೆ. ಯಾಕೆಂತಂದರೆ ದಿಢೀರಂತ ರೇಟ್ ನೋಡಿ, ಇವತ್ತು ನೀವು ಹತ್ತು ರೂಪಾಯಿಗೆ ಮಾರ್ತಾ ಇದ್ದೀರಾ, ಅದು ನಾಳೆಯಿಂದ ನೀವು ಹದಿನೈದು ರೂಪಾಯಿಗೆ ಮಾರ್ತೀನಿ ಅಂತಂದರೆ ಮಾರ್ಕೆಟ್ ಒಪ್ಪೋದಿಲ್ಲ. ಏನಾಗುತ್ತೆ ಅಂತಂದರೆ ಕನ್ಸ್ಯೂಮರ್ಸ್ ಕಡಿಮೆ ಕನ್ಸ್ಯೂಮ್ ಮಾಡ್ತಾ ಇರ್ತಾರೆ, ಹತ್ತು ತೆಗೆದುಕೊಳ್ಳೋದ್ರಲ್ಲಿ ಐದು ತಗೊಳ್ಳೋದಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಅವರ ಒಂದು ಯೋಗ್ಯತೆ ಅಥವಾ ಅವರ ಏನು ಹಣದ ಸಂಪಾದನೆಯ ಒಂದು ಶಕ್ತಿ ಏನಿರುತ್ತೆ ಅದು ಸೇಮ್ ಇರುತ್ತೆ. ಆದರೆ ದಿಢೀರಂತ ತೆರಿಗೆ ಕಾರಣದಿಂದ ಏನಾಗುತ್ತೆ, ಒಂದು ವಸ್ತುಗಳ ಬೆಲೆ ಜಾಸ್ತಿ ಆದಾಗ ಅವರು ಕನ್ಸಂಪ್ಷನ್ನ ಕಡಿಮೆ ಮಾಡ್ತಾರೆ. ಅಂದರೆ ಹತ್ತು ವಸ್ತು ಕನ್ಸ್ಯೂಮ್ ಮಾಡೋದ್ರಲ್ಲಿ ಎಂಟು ವಸ್ತು ಐದು ವಸ್ತುಗೆ ಹೋಗ್ತಾರೆ. ಅದರ ನೇರ ಪರಿಣಾಮ ಏನಾಗುತ್ತಪ್ಪ ಅಂತಂದರೆ ನಮ್ಮ ರಫ್ತುದಾರರ ಮೇಲಾಗುತ್ತೆ, ಅವ್ರ ರಫ್ತು ಕುಸಿತಾ ಹೋಗುತ್ತೆ. ರಫ್ತು ಕಡಿಮೆ ಆಯಿತು ಅಂತ ಅಂತ ಏನಪ್ಪ ಅಂದರೆ ನಮ್ಮ ವಿದೇಶಿ ವಿನಿಮಯ ಕಡಿಮೆ ಬೀಳ್ತಾ ಹೋಗುತ್ತೆ. ಹಾಗಾಗಿ ಮೊದಲ ಮತ್ತು ನೇರ ಕಾರಣ ಏನಾಯ್ತಪ್ಪ ಅಂತಂದರೆ, ಟ್ರಂಪ್ ವಿಧಿಸಿದಂತಹ ಅವರ ರೀತಿ ನೀತಿಗಳಿಂದ, ತೆರಿಗೆ ರೀತಿ ನೀತಿಗಳಿಂದ ಏನಾಯ್ತಪ್ಪ ಅಂದರೆ ನಮ್ಮ ರಫ್ತು ಶೇಕಡ ಐವತ್ತರಷ್ಟು ಕುಸಿತು. ಹಾಗಾಗಿ ಅದರಿಂದ ಏನಾಯ್ತಪ್ಪ ಅಂತಂದರೆ ವಿದೇಶಿ ವಿನಿಮಯದ ಹರಿವು ಕಡಿಮೆ ಆಯಿತು, ಅದು ಡಾಲರ್ ಮೇಲೆ ಪ್ರೆಷರ್ ಜಾಸ್ತಿ ಆಯ್ತಾ ಹೋಗ್ತು. ಇದು ಮೊದಲನೇ ಕಾರಣ. ಎರಡನೇದೇನಪ್ಪ ಅಂತಂದರೆ, ನಾವು ಚಿನ್ನ, ಬೆಳ್ಳಿ, ಕ್ರೂಡ್ ಆಯಿಲ್, ಆಟೋಮೊಬೈಲ್ಸ್ ಮತ್ತು ಎಡಿಬಲ್ ಆಯಿಲ್ಸ್ ಮತ್ತು ರಸಗೊಬ್ಬರ ಇವೆಲ್ಲವನ್ನೇನಪ್ಪ ಅಂತಂದರೆ ಮ್ಯಾಕ್ಸಿಮಮ್ ಆಗಿ ಇಂಪೋರ್ಟ್ ಮಾಡ್ತಾ ಹೋಗ್ತೀವಿ. ಇದಕ್ಕೆ ಆಲ್ಟರ್ನೇಟಿವೇ ಇಲ್ಲ. ಮೊದಲನೇದಾಗಿ ಕ್ರೂಡ್ ಆಯಿಲ್, ನಮಗೆ ಬೇರೆ ದಾರಿ ಇಲ್ಲ, ನಾವು ಆಮದು ಮಾಡಿಕೊಳ್ಳೇಬೇಕು. ಮತ್ತು ಚಿನ್ನವನ್ನು ಅತಿ ಹೆಚ್ಚು ಪ್ರಪಂಚದಲ್ಲಿ ಬಳಸೋದು ನಾವು. ಹಾಗಾಗಿ ಚಿನ್ನವನ್ನು ಮತ್ತು ಬೆಳ್ಳಿಯನ್ನು ಇತ್ತೀಚಿನ ದಿನ ದಿನಗಳಲ್ಲಿ ನೋಡಿರ್ಬೋದು ನಾವು, ಅತಿ ಹೆಚ್ಚು ಗಗನಕ್ಕೆ ಏರ್ಬಿಡ್ತು ಬೆಲೆ. ಆದರೆ ಅದಕ್ಕೆ ಈಕ್ವಲೆಂಟಾಗಿ ಬೇಡಿಕೆನೂ ಜಾಸ್ತಿ ಆಯ್ತಾ ಹೋಗ್ತು. ಬಟ್ ಚಿನ್ನ ಬೆಳ್ಳಿನಲ್ಲಿ ಸಮಸ್ಯೆ ಏನಪ್ಪ ಅಂತಂದರೆ ಅದು ನಾವು ಅನುತ್ಪಾದಿತ ಅಂತ ಅಂತ ಹೇಳ್ತೀವಿ. ಅಂತಂದರೆ ಉದಾಹರಣೆಗೆ ಕ್ರೂಡ್ ಆಯಿಲ್ ಬಂತು, ಬೇರೆ ಯಾವ ಕಚ್ಚಾ ಪದಾರ್ಥಗಳು ಬಂತು, ಅದರಿಂದ ಮತ್ತೆ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಬೇರೆ ಪದಾರ್ಥಗಳನ್ನು ಮಾಡಿ ನಾವು ಮಾರಾಟ ಮಾಡ್ತೀವಿ. ಆವಾಗ ಅದು ಸರ್ಕ್ಯುಲರ್ ಆಗ್ತಾ ಹೋಗುತ್ತೆ, ಅದು ಕನ್ಸಂಪ್ಷನ್ ಆಗ್ತಾ ಹೋಗುತ್ತೆ ಮತ್ತು ಮಾರಾಟ ಆಗ್ತಾ ಹೋಗುತ್ತೆ. ಜನಗಳಲ್ಲಿ ಅದು ಹರಿವು, ಹಣದ ಹರಿವನ್ನು ತರುತ್ತೆ ಮತ್ತು ಸರ್ಕಾರಕ್ಕೆ ತೆರಿಗೆಯನ್ನು ತರುತ್ತೆ. ಈ ಚಿನ್ನ ಬೆಳ್ಳಿನಲ್ಲಿ ಸಮಸ್ಯೆ ಏನಪ್ಪ ಅಂತಂದ್ರೆ, ಒಂದು ಸಲ ಅದು ಮಾರಾಟ ಆಯಿತು ಅಂತಂದರೆ ಅದು ಹೋಗಿ ಪೆಟ್ಟಿಗೆಯಲ್ಲಿ ಸೇ ಕೂತ್ಕೊಳ್ಳುತ್ತೆ ಅಥವಾ ಲಾಕರಲ್ಲಿ ಕೂತ್ಕೊಳ್ಳುತ್ತೆ, ಮತ್ತೆ ಅದು ರೊಟೇಷನ್ ಆಗಲ್ಲ. ಹಾಗಾಗಿ ಇದು ನಾವು ಅನುತ್ಪಾದಿತ ಅಂತ ಹೇಳ್ತೀವಿ. ಅದು ಒಂದು ಸಮಸ್ಯೆ ಇದೆ. ಇನ್ನು ಎಡಿಬಲ್ ಆಯಿಲ್ ಇರ್ಬೋದು, ರಸಗೊಬ್ಬರ ಇರ್ಬೋದು, ನಾವು ಅತಿ ಹೆಚ್ಚು ನಾವು ಆಮದು ಮಾಡ್ಕೊಳ್ಳೋದ್ರಿಂದ ಏನಾಯ್ತಪ್ಪ ಅಂತಂದರೆ ನಮಗೆ ಹೆಚ್ಚಿನ ಡಾಲರ್ ಬೇಕಾಯಿತು ಅಂತಂದರೆ ನಾವು ವಿದೇಶಿ ಮಾರುಕಟ್ಟೆಯಿಂದ ಹೆಚ್ಚು ಹೆಚ್ಚು ಡಾಲರ್ ಖರೀದಿ, ನಮ್ಮ ರೂಪಾಯಿ ಕೊಟ್ಟು ದಾ ಡಾಲರ್ ಖರೀದಿ ಮಾಡಿದಾಗ ಅವ್ರಿಗೆ ಪೇ ಮಾಡಿದಾಗ ಏನಾಯ್ತಪ್ಪ ಅಂತಂದರೆ ಡಾಲರ್ಗೆ ಯಾವಾಗ ಡಿಮ್ಯಾಂಡ್ ಜಾಸ್ತಿ ಆಯಿತು, ಅದರ ಬೆಲೆ ಜಾಸ್ತಿ ಆಗ್ತಾ ಹೋಯಿತು. ಇದು ಒಂದು ಬಹಳ ಮುಖ್ಯವಾದ ಕಾರಣ ಆಯಿತು.
ಎಸ್, ಓಕೆ. ಇದೆಲ್ಲರ ಎಫೆಕ್ಟ್ ಏನಾಗ್ಬೋದು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಇದ್ರ ಬಗ್ಗೆ ವಿವರಿಸಿದ್ರಿ, ಏನಾಯಿತು ಅನ್ನೋದ್ರ ಬಗ್ಗೆ. ಭಾರತ ದೇಶದ ಆರ್ಥಿಕತೆ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ ಈ ಎಫೆಕ್ಟ್ಗಳನ್ನು?
ನೋಡಿ, ದೇವರ ದಯೆಯಿಂದ ನಮ್ಮ ಆರ್ಥಿಕತೆ ಬಹಳ ಚೆನ್ನಾಗಿದೆ. ನಮ್ಮದು ಇನ್ಫ್ಲೇಷನ್ ಹಡಿತ ಹಿಡಿತದಲ್ಲಿದೆ, ಜಿ ಡಿ ಪಿ ಗ್ರೋತ್ ಇದೆ. ಹಾಗಾಗಿ ನಮಗೆ ಈಗ ಸಮಸ್ಯೆನಿಲ್ಲ. ಅದಕ್ಕೋಸ್ಕರನೇ ಇತ್ತೀಚೆಗೆ ನೀವು ನೋಡಿದ್ರೆ ನಮ್ಮ R B I repo rate ಕೂಡ ಇಪ್ಪತ್ತೈದು ಪಾಯಿಂಟ್ಸ್ ಕಡಿಮೆ ಮಾಡ್ತು. ಆದರೆ ಇದು ಎಫೆಕ್ಟ್ ಇಲ್ವಾ ಅಂತಂದರೆ ಖಂಡಿತವಾಗ್ಲೂ ಇರುತ್ತೆ. ಯಾಕೆಂತಂದರೆ ಅಷ್ಟು ಹಣ ಅಥವಾ ಈಗ ನೋಡಿ ರಫ್ತು ಉದಾಹರಣೆಗೆ ಇದು ನೇರವಾಗಿ ಪರಿಣಾಮ ಬೀರಿರೋದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಮೇಲೆ. ಉದಾಹರಣೆಗೆ ನಾವು ತೆಗೆದುಕೊಂಡ್ರೆ ತಮಿಳುನಾಡಿನ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿ ತೆಗೆದುಕೊಂಡ್ರೆ ಯಾವಾಗ ಅಲ್ಲಿ ಸೇಲ್ಸ್ ಕಡಿಮೆ ಆಯಿತು ಅಂತಂದರೆ ಅಲ್ಲಿ ಕೆಲಸಗಾರರಿಗೆ ಕೆಲಸ ಕಡಿಮೆ ಆಗ್ತಾ ಹೋಗುತ್ತೆ, ಅವರಿಗೆ ಉದ್ಯೋಗ ಕಡಿಮೆ ಆಗ್ತಾ ಹೋಗುತ್ತೆ, ಸಂಬಳ ಸಿಗೋದು ಕಡಿಮೆ ಆಗ್ತಾ ಹೋಗುತ್ತೆ, ಅವ್ರು ಖರ್ಚು ಮಾಡೋದು ಕಡಿಮೆ ಆಗುತ್ತೆ. ಇದು ಆರ್ಥಿಕತೆ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಈಗ ನಾವು ರೇಪೋ ರೇಟ್ ಕಡಿಮೆ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ ನಾವು ವಿತಿನ್ the country, ನಾವು ದೇಶದ ಒಳಗಡೆ ನಾವು ಹಣದ ಹರಿವು ಜಾಸ್ತಿ ಆದಾಗ ಜನ ಹೆಚ್ಚಿನ ಉದ್ಯಮಗಳನ್ನು ಸ್ಥಾಪನೆ, ಹೆಚ್ಚು ಉದ್ಯೋಗಾವಕಾಶ ಆಗಲಿ, ಹೆಚ್ಚಿನ ಹಣವು ಸಿಕ್ತಾಗ ಏನಾಗುತ್ತಪ್ಪ ಅಂತಂದರೆ ಇಲ್ಲೇ ಖರ್ಚು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಈ ಒಂದನ್ನು ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ನೋಡಿದ್ದೀವಿ. ಈ ಒಂದು ಡಾಲರ್ ಬೆಲೆ ಜಾಸ್ತಿ ಆಗೋದ್ರಿಂದ ಒಳ್ಳೇದೇ ಇಲ್ವಾ, ಬರೀ ಕೆಟ್ಟದಾಗುತ್ತೆ ಅಂದರೆ ಇಲ್ಲ, ಅದರಿಂದ ಕೆಲವು ಒಳ್ಳೆಯ ಅಂಶಗಳು ಇರುತ್ತವೆ. ಉದಾಹರಣೆಗೆ ನಾವು ಸಾಫ್ಟ್ವೇರ್ ಇಂಡಸ್ಟ್ರಿ, ಸಾಫ್ಟ್ವೇರ್ನ ತುಂಬ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಹೋಗ್ತೀವಿ. ಆ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಏನಾಗುತ್ತಪ್ಪ ಅಂತಂದರೆ ಮೊನ್ನೆ ಅವ್ರಿಗೇನಪ್ಪ ನೂರು ರೂಪಾಯಿ ಸಿಗ್ತಾ ಇತ್ತು ಅಂತಂದರೆ ಈಗ ನೂರ ಹತ್ತು ರೂಪಾಯಿ ಸಿಗ್ತಾ ಹೋಗುತ್ತೆ. ಅಂದರೆ ಡಾಲರ್ ಬೆಲೆ ಜಾಸ್ತಿ ಆಗೋದ್ರಿಂದ ಅವರು ಟೆನ್ ಪರ್ಸೆಂಟ್ ಜಾಸ್ತಿ ಆಯಿತು ಅಂತಂದರೆ ಹತ್ತು ಪರ್ಸೆಂಟ್ ಅವ್ರಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೊಂದು ಅನುಕೂಲ ಏನಾಗುತ್ತಪ್ಪ ಅಂತಂದರೆ ನಾವು ಸುಮಾರು ಒಂದು ನೂರ ಹದಿಮೂರು ಮಿಲಿಯನ್ನಷ್ಟು ಒಂದು ವರ್ಷದಲ್ಲಿ ನಾವು ಅಮೇರಿಕಾದಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳು ನಮ್ಮ ದೇಶಕ್ಕೆ ಹಣನ ಕಳಿಸ್ತಾ ಹೋಗ್ತಾರೆ. ಉದಾಹರಣೆಗೆ ಅವ್ರು ನಲವತ್ತು ಸಾವಿರ ರೂಪಾಯಿ ಕಳಿಸ್ತಾ ಇದ್ರು ತಿಂಗಳಿಗೆ ಅವ್ರ ಅಪ್ಪ ಅಮ್ಮಂದ್ರಿಗೆ ಅಂತಂದರೆ ನೆಕ್ಸ್ಟ್ ಅದು ನಲವತ್ತೈದು ಸಾವಿರ ರೂಪಾಯಿ ಆಗ್ಬಿಡುತ್ತೆ. ಯಾಕೆಂತಂದ್ರೆ ಏನು ಮಾಡಬೇಕಾಗಿಲ್ಲ, ಅವ್ರು ಕಳಿಸೋ ಅಷ್ಟೇ ಡಾಲರಲ್ಲಿ ಇಲ್ಲಿ ತೊಂಬತ್ತು ರೂಪಾಯಿ ಆಗಿದ್ದಕ್ಕೆ, ಎಂಬತ್ತರಿಂದ ತೊಂಬತ್ತು ರೂಪಾಯಿ ಆಗಿದ್ದಕ್ಕೆ, ಟೆನ್ ಪರ್ಸೆಂಟ್ ಜಾಸ್ತಿ ಆಗಿದ್ದಕ್ಕೆ ಅವರಿಗೆ ಬಾಗುತ್ತೆ. ಈ ಅನುಕೂಲಗಳು ಅನುಕೂಲಗಳಿರುತ್ತೆ. ಅನಾನುಕೂಲ ಯಾರಿಗಿರುತ್ತಪ್ಪ, ನಾವು ಇಂಪೋರ್ಟ್ ಮಾಡ್ತಾ ಇದ್ವಲ್ವಾ, ಅಂದರೆ ಎಡಿಬಲ್ ಆಯಿಲ್ ಇರ್ಬೋದು, ಕ್ರೂಡ್ ಆಯಿಲ್ ಇರ್ಬೋದು, ಚಿನ್ನ ಇರ್ಬೋದು, ರಸಗೊಬ್ಬರ, ಇನ್ನು ಮೇಲೆ ಅದರ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಬಹಳ ಜಾಸ್ತಿ ಆಗಿದೆ. ಚಿನ್ನದ ಬೆಲೆ ಅಂತೂ ಹದಿಮೂರು ಸಾವಿರಕ್ಕೆ ಹೋಗಿ ನಿಂತಿದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಈ ಒಂದು ಡಾಲರ್ ಬೆಲೆ ಜಾಸ್ತಿ ಆಗಿರೋದು. ಮೊನ್ನೆ ಮೊನ್ನೆವರೆಗೆ ಎಂಬತ್ತು ರೂಪಾಯಿ, ಎಂಬತ್ತೆರಡು, ಎಂಬತ್ನಾಲ್ಕು ರೂಪಾಯಿ ಒಳಗಡೆ ಇದ್ದಿದ್ದು ತೊಂಬತ್ತು ರೂಪಾಯಿ ಆಗಿರೋದ್ರಿಂದನೇ ಇವುಗಳೆಲ್ಲವ ಬೆಲೆ ಜಾಸ್ತಿ ಆಗುತ್ತೆ. ಇನ್ನು ಎಡಿಬಲ್ ಆಯಿಲು ಎಲ್ಲರೂ ಬಳಸುವಂಥದ್ದು. ಡಾಲರ್ ಬೆಲೆ ಜಾಸ್ತಿ ಆಯಿತು ಅಂದರೆ ಎಣ್ಣೆ ಈಗ ಆಲ್ರೆಡಿ ನೂರೈವತ್ತು ನೂರೈವತ್ತು ರೂಪಾಯಿ ಇರೋದು ಮತ್ತೆ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಒಂದೇ ಒಂದು ಅಂಶ ಏನಪ್ಪ ಅಂತಂದರೆ ಕ್ರೂಡ್ ಆಯಿಲ್ ಅಂದರೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು ಅಂದರೆ ಅದು ಟ್ರಿಗರಿಂಗ್ ಎಫೆಕ್ಟ್, ಅದು ಎಲ್ಲದರ ಮೇಲೆ ಪರಿಣಾಮ ಬೀರುತ್ತೆ, ಎಲ್ಲದರ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ, ಇದು ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ.
ಎಸ್ ಓಕೆ ಇನ್ನು ಸಾರ್ವಕಾಲಿಕವಾಗಿ ಡಾಲರ್ ಎದುರು ಈ ರೂಪಾಯಿ ಮೌಲ್ಯ ಕುಸಿತ ಆಗ್ತಿರೋದ್ರಿಂದಾಗಿ ಹೂಡಿಕೆಗೆ ಏನಾದರೂ ಹೂಡಿಕೆ ಮಾಡುವಂಥವ್ರಿಗೆ ಏನಾದರೂ ಇದು ಎಫೆಕ್ಟ್ ಆಗತ್ತಾ? ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ರೆ ಸೇಫ್ ಅನ್ನುವಂಥದ್ದನ್ನು ಹೇಳೋದಾದರೆ?
ನೋಡಿ, ಹೂಡಿಕೆದಾರರು ಈಗ ಇನ್ನೊಂದು ಎಫೆ ರೀಸನ್ ಇದೆ ಯಾತಕ್ಕೆ ಡಾಲರ್ ಬೆಲೆ ಜಾಸ್ತಿ ಆಗ್ತಾ ಇದೆ ಅನ್ನೋದಕ್ಕೆ. ಸಾಂಸ್ಥಿಕ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ ಅಂತ ಹೇಳ್ತೀವಿ. ಅಂದರೆ ಅವರು ಸಾವಿರಾರು ಕೋಟಿಯಷ್ಟು ಹಣವನ್ನು ಬೇರೆ ದೇಶಗಳಿಂದ ತಂದು ಇಲ್ಲಿ ನಮಗೆ ಷೇರು ಮಾರ್ಕೆಟಲ್ಲಿ ಹೂಡಿರ್ತಾರೆ, ಬೇರೆ ಬೇರೆ ವಲಯಗಳಲ್ಲಿ ಅವರು ಹೂಡಿರ್ತಾರೆ, ಮುಖ್ಯವಾಗಿ ಷೇರು ಮಾರ್ಕೆಟಲ್ಲಿ ಹೂಡಿಕೆ ಹಾಕಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಕಳೆದ ಆರು ತಿಂಗಳಿಂದ ಅವರು ವಿಡ್ರಾ ಮಾಡ್ತಾ ಇದ್ದಾರೆ. ಅಂದರೆ ಅವರು ಮಾರ್ಬಿಟ್ಟು ಡಾಲರ್ನ ವಾಪಸ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಕಾರಣ ಡಾಲರ್ ಬೆಲೆ ಜಾಸ್ತಿ ಆಗೋದಕ್ಕೆ. ಯಾಕೆ ಅವರು ಸಡನ್ ಆಗಿ ಮಾರ್ತಾ ಇದ್ದಾರೆ, ವಾಪಸ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಅದಕ್ಕೊಂದು ಎರಡು ಮೂರು ಕಾರಣಗಳಿದೆ. ಮೊದಲನೇದಾಗಿ ಜಿಯೋ ಪಾಲಿಟಿಕ್ಸ್ ಅಂತಂದರೆ ಭೌಗೋಳಿಕವಾಗಿ ಒಂದು ಅನಿಶ್ಚಿತತೆ ಇದೆ. ಅಂದರೆ ಎಲ್ಲ ಪ್ರಪಂಚದ ಎಲ್ಲ ದೇಶಗಳು ಒಂದಲ್ಲ ಒಂದು ರೀತಿಯಿಂದ ಪರಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯುದ್ಧದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಂದರೆ ನಮ್ಮ ಯುಕ್ರೇನ್ ವಾರ್ ಇರ್ಬೋದು, ಇಸ್ರೇಲ್ ಕಾ ಗಾಜಾ ಕದನ ಇರ್ಬೋದು, ಈಗ ಅಫ್ಘಾನಿಸ್ತಾನ್ ಇದಿರ್ಬೋದು, ಅಲ್ಲಿ ಚೀನಾ ಮತ್ತು ಜಪಾನ್ ಮತ್ತು ಅಲ್ಲಿರೋ ಒಂದು ಅನಿಶ್ಚಿತ ಇರ್ಬೋದು. ಹಾಗಾಗಿ ಆಮೇಲೆ ಈಗ ಅಮೇರಿಕಾ ವೆನಿಜುಲಾ ಮೇಲೆ ಯಾವಾಗ ಕಾಲು ಕೆರ್ಕೊಂಡು ಯುದ್ಧಕ್ಕೆ ಹೋಗುತ್ತೆ ಅನ್ನೋದನ್ನು ಕಾಯ್ತಾ ಇದ್ದೀವಿ. ಈ ರೀತಿಯ ಒಂದು ಅನಿಶ್ಚಿತೆಯಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಜನ ಏನು ಮಾಡ್ತಾ ಇದ್ದಾರೆ, ಷೇರು ಮಾರ್ಕೆಟಿಂದ ವಿಮುಖರಾಗಿ ಚಿನ್ನ ಮತ್ತು ಇತರೆ ಬಾಂಡ್ಗಳ ಮೇಲೆ ಹೂಡಿಕೆ ಆಗ್ತಾ ಇದ್ದಾರೆ. ಇನ್ನು ಅಮೇರಿಕ ಏನು ಮಾಡ್ತಾ ಇದೆಯಪ್ಪ ಅಂತಂದರೆ ಅಲ್ಲಿ ಆರ್ಥಿಕತೆ ಕುಸಿತ ಆಗಿರೋದಕ್ಕೆ ಏನು ಮಾಡ್ತಾ ಇದ್ದಾರೆ, ಅವರು ಬಡ್ಡಿ ದರವನ್ನು ಬಾಂಡ್ಸ್ ಏನು ಕೊಡ್ತಾ ಇದ್ದಾರೆ ಅದರ ಬಡ್ಡಿ ದರ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಜನ ಏನು ಮಾಡ್ತಾ ಇದ್ದಾರೆ ಅಲ್ಲಿಗೆ ಹೋಗ್ತಾ ಇರೋದ್ರಿಂದ ನಮ್ಮಲ್ಲಿ ವಿದೇಶಿ ಹೂಡಿಕೆ ಕಡಿಮೆ ಆಗ್ತಾ ಇರೋದ್ರಿಂದ ಕೂಡ ಇದು ಸಮಸ್ಯೆ ಆಗ್ತಾ ಇದೆ. ಇನ್ನು ಈ ಒಂದು ಅಸ್ಥಿರತೆಯಲ್ಲಿ ಆ್ಯಸ್ ಎ ಇನ್ವೆಸ್ಟರ್ ನಾವೇನು ಮಾಡಬೇಕು ಅಂತಂದರೆ ನೋಡಿ, ಯಾವುದೇ ಒಂದು ಮಾರುಕಟ್ಟೆ ಬೀಳ್ತಾ ಇದೆ ಅಂತಂದರೆ ಅದು ಸ್ವಲ್ಪ ಸಮಯದ ನಂತರ ಮೇಲೆ ಬಂದೇ ಬರುತ್ತೆ. ಹಾಗಾಗಿ ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತೀನಿ ಅಂತಂದರೆ ನೀವು ಕಾದು ಆಯ್ದು ಹೂಡಿಕೆ ಮಾಡಬೇಕು ಮತ್ತು ಸಮಯಾವಕಾಶ ನೋಡಬೇಕು. ಯಾಕೆಂತಂದರೆ ಮುಂದಿನ ಎರಡು ಮೂರು ತಿಂಗಳಲ್ಲಿ ನಾವು ಮಾರ್ಕೆಟ್ ತುಂಬ ಅಗಾಧ ಪ್ರಮಾಣದಲ್ಲಿ ಬೀಳುತ್ತೆ ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಅದು ಬಿದ್ದಾಗ ನೀವು ಎದೆಗುಂದಬಾರ್ದು, ಅದನ್ನು ಎಳೆದಿಟ್ಕೋಬೇಕು. ಇನ್ನು ಅಲ್ಪ ಪ್ರಮಾಣದಲ್ಲಿ ನೀವು ಹೂಡಿಕೆ ಮಾಡ್ತೀನಿ ಅಂದರೆ ಚಿನ್ನ ಈಗ ಯಾವುದೇ ರೀ ಇನ್ನು ಬಹಳ ಆಗ್ಬಿಟ್ಟಿದೆ, ಹದಿಮೂರು ಸಾವಿರ ಆಗಿದೆ, ಅದು ಎಂಟು ಸಾವಿರಕ್ಕೆ ಬರುತ್ತಾ ಅಂದರೆ ಖಂಡಿತವಾಗ್ಲೂ ಬರಲ್ಲ. ಇದು ಮುಂದೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ನಾವು ಇನ್ನೂ ಇನ್ನೊಂದು ಎಪಿಸೋಡಲ್ಲಿ ನಾವು ಬಹಳ ವಿವರವಾಗಿ ಕವರ್ ಮಾಡಿದ್ದೀವಿ, ಯಾಕೆ ಚಿನ್ನದ ಬೆಲೆ ಜಾಸ್ತಿ ಆಗುತ್ತೆ ಕಡಿಮೆ ಆಗಲ್ಲ ಅಂತ ಇದೇ ಒಂದು ವಾಹಿನಿ ಮೂಲಕ. ದಯವಿಟ್ಟು ಅದನ್ನು ವೀಕ್ಷಿಸಿ. ಹಾಗಾಗಿ ಚಿನ್ನದ ಬೆಲೆ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಚಿನ್ನ ತೆಗೆದುಕೊಳ್ತೀನಿ ಅಂದರೆ ತೆಗೆದುಕೊಳ್ಳಿ. ಇನ್ನು ಚಿನ್ನ ಎಲ್ಲಿ ತೆಗೆದುಕೊಳ್ಬೇಕು ಅನ್ನೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ನೀವು ಒಂದು ಚಿನ್ನವನ್ನು ಅಂಗಡಿನಲ್ಲಿ ತೆಗೆದುಕೊಳ್ಬೋದು, ಅಂದರೆ ಅದನ್ನು ಗಟ್ಟಿನಲ್ಲೇ ತೆಗೆದುಕೊಳ್ಳಿ, ಆಭರಣದಲ್ಲಿ ತೆಗೆದುಕೊಳ್ಬೇಡಿ. ಇನ್ನು ಎಸ್ ಬಿ ಐ ಮತ್ತು ಬ್ಯಾಂಕ್ಗಳ ಮೂಲಕ ನಿಮಗೆ ಪೇಪರ್ ಗೋಲ್ಡ್ ಮಾರ್ತಾ ಇದ್ದರೆ ಅದನ್ನು ತೆಗೆದುಕೊಳ್ಳಿ. ಈಗ ಬಹಳಷ್ಟು ಆ್ಯಪ್ಗಳು ಬಂದಿದೆ, ಅದರಲ್ಲಿ ನೀವು ನಲವತ್ತು ರೂಪಾಯಿಗೂ ತೆಗೆದ್ಬೋದು, ನೂರು ರೂಪಾಯಿ ತೆಗೆದುಕೊಳ್ಬೋದು, ಸಾವಿರ ರೂಪಾಯಿ ತೆಗೆದುಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದು ಬಹಳ ಆಕರ್ಷಣೀಯ ಇದೆ, ಆದರೆ ಬಹಳ ಸಮಸ್ಯೆ ಇದೆ. ಯಾಕೆಂತಂದರೆ ಆ ಒಂದು ಆ್ಯಪ್ಗಳಿಗೆ ಆರ್ ಬಿ ಐ ಇರ್ಬೋದು, ಸರ್ಕಾರದ ಯಾವುದೇ ಗ್ಯಾರಂಟಿ ಇಲ್ಲ. ಹಾಗಾಗಿ ಇದು ನೀವು ಮೋಸ ಹೋಗೋದಕ್ಕೆ ಚಾನ್ಸ್ ಇರುತ್ತೆ. ಹಾಗಾಗಿ ಆಲೋಚನೆ ಮಾಡಿ ಹೂಡಿಕೆ ಮಾಡಿ. ಸೊ ಒಂದು, ನಿಮ್ಮ ಹತ್ರ ದುಡ್ಡಿದ್ರೆ ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡ್ಬೋದು, ಇಲ್ಲ ಕಡಿಮೆ ಇದೆ ಅಂದರೆ ಎಫ್ ಡಿ ಮಾಡಿ, ಚಿನ್ನ ತೆಗೆದುಕೊಳ್ಳಿ. ಶೇರ್ಸಲ್ಲಿ ಹೂಡಿಕೆ ಮಾಡಿದ್ರೆ ಕೆಲವು ಸೆಲೆಕ್ಟೆಡ್ ಶೇರ್ಸಲ್ಲಿ ಹೂಡಿಕೆ ಮಾಡಿ ಮತ್ತು ಒಂದು ವರ್ಷ ಎರಡು ವರ್ಷ ನೀವು ಕಾಯಬೇಕಾಗತ್ತೆ.
ಎಸ್, ಓಕೆ ಸರ್. ಇನ್ನು ಸಿಪ್ ಖರೀದಿ ಮಾಡುವಂತಹ ವಿಚಾರಗಳು ಚರ್ಚೆ ಆಗ್ತಿರುವಂಥದ್ದು ಏನು ಸರ್? ಇದು ಸಿಪ್ ಖರೀದಿ ಅಂದರೆ ಏನು? ಯಾವ ಪ್ಲ್ಯಾನ್ ಉತ್ತಮ? ಹೇಗೆ ಖರೀದಿ ಮಾಡಬೇಕು?
ಸಿಪ್ ಅಂತಂದರೆ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತಂದರೆ ನೀವು ನಿಗದಿತವಾಗಿ ನೀವು ತಿಂಗಳಿಗೆ ಒಂದು ಸಾವಿರ ಇರ್ಬೋದು ಅಂತ ಶುರು ಮಾಡ್ಬೋದಾಗುತ್ತೆ, ಐದು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ನಿಮ್ಮಲ್ಲಿ ಲಭ್ಯ ಇರುವಾಗ ಹಾಕ್ಬೋದು. ಇಲ್ಲ ನನಗೆ ಈ ತಿಂಗಳು ಆಗ್ತಾ ಇಲ್ಲ ಅಂದರೆ ಬಿಡ್ಬೋದು. This is S I P inve S I P policy ಅಂತ ಹೇಳ್ತೀವಿ. ಇದು ಬಹಳ ಮುಖ್ಯವಾಗಿ ಮ್ಯೂಚುವಲ್ ಫಂಡ್ಸಲ್ಲಿ ಹೂಡ್ತಾ ಹೋಗ್ತಾರೆ. ಮ್ಯೂಚುವಲ್ ಫಂಡ್ಸ್ ಅಂದ್ರೆ ಏನು? ಈಗ ನನಗೇನಪ್ಪ ಅಂತಂದರೆ ಒಂದು ಜ್ಞಾನ ಇಲ್ಲ ಯಾವ ಶೇರ್ಸನ್ನು ತೆಗೆದುಕೊಳ್ಬೇಕು ಅಂತ, ಇನ್ನೊಂದು ಅದನ್ನು ಹೇಗೆ ಮಾಡಬೇಕು ಅಂತ ಐಡಿಯಾ ಇಲ್ಲ, ಸಮಯ ಇಲ್ಲ, ಮತ್ತು ನನ್ನ ಸ್ವಲ್ಪ ಪ್ರಮಾಣದ ಇದರಿಂದ ನಾನು ಏಮಾರ್ಬೋದು, ಮಾರ್ಕೆಟಿನ ಅರ್ಥ ಮಾಡ್ಕೊಳ್ದೆ ಹೋಗ್ಬೋದು. ಅದಂದರೆ ಯಾವುದೋ ಒಂದು ಶೇರ ಸಡನ್ನಾಗಿ ಮೇಲೆ ಹೋಗ್ತಾ ಇರುತ್ತೆ, ನಾನು ಆಸೆಯಿಂದ ಅದಕ್ಕೆ ಹಾಕ್ತೀನಿ, ನಾಳೆ ನೋಡಿದ್ರೆ ಅದು ಬಿದ್ದು ಬಿಡುತ್ತೆ. ಸೊ ಆ ರೀತಿ ಪ್ರಾಬ್ಲಮ್ನ ನಾನು ಫೇಸ್ ಮಾಡಬಾರ್ದು ಅಂತ ಇದ್ದರೆ ನನಗೆ ಒಂದು ದೊಡ್ಡ ಸಂಸ್ಥೆಯ ಒಂದು ಬಲ ಬೇಕು ಅಂತಂತಂದರೆ ಮ್ಯೂಚುವಲ್ ಫಂಡ್ಸ್ ಎಲ್ಲ ಇರ್ತವೆ. ಅದು ಎಲ್ಲ ಎಸ್ ಬಿ ಐ ಇರ್ಬೋದು, ಎಚ್ ಡಿ ಎಫ್ ಸಿ ಇರ್ಬೋದು, ಭಾಳಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು, ಗೋಲ್ಡ್ಮನ್ಸ್ ಇರ್ಬೋದು, ಅವರೆಲ್ಲರೂ ಒಂದು ಫಂಡ್ಗಳನ್ನು ಮಾಡ್ತಾ ಇದ್ದಾರೆ. ಅವ್ರೇನು ಮಾಡ್ತಾರಪ್ಪ ಅಂದರೆ ಈ ರೀತಿ ಸ್ಮಾಲ್ ಸ್ಮಾಲ್ ಇನ್ವೆಸ್ಟರ್ ಸಾವಿರ ರೂಪಾಯಿಂದ ಹಿಡಿದು ಮಾಡುವಂಥ ಹೂಡಿಕೆಗಳಿಂದ ಹಿಡಿದು ಒಂದು ಸಾವಿರಾರು ಜನದಿಂದ ಅವರು ಫಂಡ್ ಕಲೆಕ್ಟ್ ಮಾಡ್ತಾರೆ. ಅವ್ರ ಹತ್ರ ಫಂಡ್ ಮ್ಯಾನೇಜರ್ ಅಂತ ಇರ್ತಾರೆ. ಅಂದರೆ ಅವ್ರಿಗೆಲ್ಲ ಕೋಟಿಗಟ್ಟಲೆ ಸಂಬಳ ಇರುತ್ತೆ. ಅಂಥ ಮ್ಯಾನೇಜರ್ಗಳು ಏನು ಮಾಡ್ತಾರಪ್ಪ ಅಂತಂದರೆ ನಿರ್ಧಾರ ಮಾಡ್ತಾರೆ ಹೇಗೆ ಷೇರು ಮಾರುಕಟ್ಟೆ ವ್ಯವಹಾರ ಮಾ ವ್ಯವಹರಿಸುತ್ತೆ, ಯಾವ ಫಂಡ್ಗಳಲ್ಲಿ ಯಾವ ಷೇರುಗಳಲ್ಲಿ ಹೂಡಿಕೆ ಮಾಡಬೇಕು, ಯಾವ ಟ್ರೆಷರಿ ಅಂತಂದರೆ ಏನಪ್ಪ ಅಂತಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಹಾಕೋದಾ ಅಥವಾ ಗೌರ್ಮೆಂಟ್ ಬಾಂಡ್ಸಲ್ಲಿ ಹಾಕ್ಬೋದಾ ಅಥವಾ ಮಿಕ್ಸ್ಡ್ ಮಾಡ್ಬೋದಾ ಅಂತ ಅಂದ್ಬಿಟ್ಟು ಅವರು ನಿಮ್ಮ ಪರವಾಗಿ ಹೂಡಿಕೆ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಬಹಳ ಚಿಕ್ಕದಾದ ಒಂದು ಫೀಸನ್ನು ತೆಗೆದುಕೊಳ್ತಾ ಹೋಗ್ತಾರೆ. ನೀವು ದಯವಿಟ್ಟು ಸಿಪ್ಪುಗಳನ್ನು ಮಾಡಿ, ಆದರೆ ಸಿಪ್ ಮಾಡಬೇಕಾದ್ರೆ ಯಾವ ಫಂಡ್ ಮೂಲಕ ಹೋಗ್ತೀರಿ ಅಂತ ತಿಳ್ಕೊಳ್ಳಿ ಮತ್ತು ಆ ಫಂಡ್ ಶೇರ್ ಮಾರ್ಕೆಟಲ್ಲಿ ವ್ಯವಹಾರ ಮಾಡುತ್ತಾ ಅಥವಾ ಗೌರ್ಮೆಂಟ್ ಬಾಂಡ್ಗಳಲ್ಲಿ ವ್ಯವಹಾರ ಮಾಡುತ್ತಾ ಅಂತ ನೋಡ್ಬೇಕು. ಯಾಕಂದರೆ ಶೇರ್ ಮಾರ್ಕೆಟಲ್ಲಿ ವ್ಯವಹಾರ ಮಾಡಿದಾಗ ನಿಮಗೆ ಹೆಚ್ಚಿನ ಲಾಭಾಂಶ ನೀಡ್ತಾರೆ, ಗೌರ್ಮೆಂಟ್ ಬಾಂಡ್ಗಳಲ್ಲಿ ಹೋದಾಗ ಕಡಿಮೆ ಇರುತ್ತೆ. ಮಿಕ್ಸ್ ಹೋದಾಗ ನಿಮಗೆ ಹೆಚ್ಚಿನ ಏನು ಎಫ್ ಡಿಗಿಂತ ಹೆಚ್ಚಿನ ದರ ಸಿಗೋದಕ್ಕೆ ಅನುಕೂಲ ಆಗ್ತಾ ಇರುತ್ತೆ. ಅದರಲ್ಲೂ ಕೂಡ ಆಯ್ದು ನೋಡಿ ನೀವು ಸಿಪ್ಪನ್ನು ಮಾಡಿ, ಖಂಡಿತವಾಗ್ಲೂ ಮಾಡಿ, ಬಟ್ ಲಾಂಗ್ ಟರ್ಮ್ ಮಾಡಬೇಕಾಗತ್ತೆ.
ಎಸ್, ಓಕೆ ಸರ್. ಇನ್ನು ಸಾಮಾನ್ಯ ಉದ್ಯೋಗಿ ಅಂದರೆ ಕೆಲಸ ಮಾಡುವಂತಹ ಕಾರ್ಮಿಕ ಇಪ್ಪತ್ತು ಸಾವಿರ ಸಂಬಳವನ್ನು ತೆಗೆದುಕೊಳ್ಳುವಂಥ ಒಬ್ಬ ಎಂಪ್ಲಾಯ್ ಯಾವ ರೀತಿ ಹೂಡಿಕೆ ಮಾಡಿದರೆ ಹಣವನ್ನು ಉಳಿಕೆ ಮಾಡ್ಬೋದು, ಆರ್ಥಿಕವಾಗಿ ಹೇಗೆ ಸದೃಢರಾಗ್ಬೋದು ಅನ್ನೋದ್ರ ಬಗ್ಗೆ ಹೇಳೋದಾದರೆ?
ಮೊದಲನೇದಾಗಿ ಆ ವ್ಯಕ್ತಿ ತನ್ನ ಮಂತ್ಲಿ ಎಷ್ಟು ಎಕ್ಸ್ಪೆಂಡಿಚರ್ ಇದೆ, ಎಷ್ಟು ಉಳಿತಾಯ ಮಾಡ್ತಾರೆ ಅಂತ ನೋಡ್ಕೋಬೇಕಾಗತ್ತೆ. ಆ ಉಳಿತಾಯದಲ್ಲಿ ಅವನಿಗೆ ಅವಶ್ಯಕತೆ ಏನಿದೆ ಅಂತಂದರೆ, ಒಂದು ಮಕ್ಕಳ ಸ್ಕೂಲ್ ಫೀಸ್ ಏನಾದರೂ ಕಟ್ಟೋದಿದೆಯಾ, ಅಥವಾ ಏನಾದರೂ ಇ ಎಮ್ ಐ ಕಟ್ಟೋದಿದೆಯಾ, ನೆಕ್ಸ್ಟ್ ಟೂ ವೀಲರ್ಗೆ ಹೋಗ್ಬೇಕಾ, ಫೋಲರ್ಗೆ ಫೋರ್ ವೀಲರ್ಗೆ ಹೋಗ್ಬೇಕಾ, ಅದರ ಇ ಎಮ್ ಐ ಯಾವಾಗ ಕಟ್ಟಬೇಕಾಗುತ್ತೆ, ಆಮೇಲೆ ಇನ್ಶೂರೆನ್ಸಸ್ಸಲ್ಲಿ ನಾವು ತೆಗೆದುಕೊಳ್ಬೇಕಾ, ಯಾಕೆಂದರೆ ಮೆಡಿಕಲ್ ಇನ್ಶೂರೆನ್ಸ್ ಇತ್ತೀಚಿನ ದಿನಗಳಲ್ಲಿ ಬಹಳ ಅವಶ್ಯಕತೆ ಆಗ್ತಾ ಹೋಗುತ್ತೆ. ಅದನ್ನೆಲ್ಲ ಪ್ಲಾನ್ ಮಾಡಿ ಅದರ ನಂತರ ಇಲ್ಲ ನನಗಿನ್ನೂ ಹಣದ ಲಭ್ಯತೆ ಇದೆ ಅಂತಂದಾಗ ಮೊದಲನೇದಾಗಿ ನೀವು ಸಿಪ್ಗೆ ಹೋಗೋದು ಅವಶ್ಯಕತೆ ಇರುತ್ತೆ. ಇನ್ನು ಚಿಟ್ ಫಂಡ್ಸಲ್ಲೂ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ಬಟ್ ಚಿಟ್ಸ್ ಫಂಡಲ್ಲಿ ಸಮಸ್ಯೆ ಏನಪ್ಪ ಅಂತಂದರೆ, ಶೇಕಡ ತೊಂಬತ್ತು ಜನ ಏನಾಗಿದ್ದಾರೆ ಅನ್ರಿಜಿಸ್ಟರ್ಡ್ ಅಂತಂದರೆ ಯಾರೋ ಪರಿಚಯದವ್ರು ಮಾಡ್ತಾರೆ, ಮನೆ ಪಕ್ಕದವ್ರು ಮಾಡ್ತಾರೆ ಅನ್ನೋದ್ರಲ್ಲೇ ಬಹಳ ಜನ ಹೂಡ್ತಾರೆ. ಇದು ಬಹಳ ರಿಸ್ಕ್ ಇರುತ್ತೆ. ಆದರೆ ನೀವು ರಿಜಿಸ್ಟರ್ಡ್ ಇರ್ಬೋದು ಸ್ಟೇಟ್ ಗೌರ್ಮೆಂಟಿಂದ, ಯಾವುದಾದ್ರೂ ಒಂದು ಕಂಪನಿಗಳಿರ್ತವೆ, ಆ ರೀತಿ ರಿಜಿಸ್ಟರ್ಡ್ ಕಂಪನಿಗಳಲ್ಲಿ ಚಿಟ್ಗಳನ್ನು ಮಾಡಿ. ಸಿಪ್ಪುಗಳ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೀನಿ, ನೀವು ಆಯ್ದು ಕಾದು ಬಹಳ ದೀರ್ಘಕಾಲಿಕವಾಗಿ ಹೂಡಿಕೆ ಮಾಡಬೇಕಂದ್ರೆ ಮಿನಿಮಮ್ ಐದು ವರ್ಷ ನೀವು ಹೂಡಿಕೆ ಮಾಡಬೇಕಾಗುತ್ತೆ. ನಂತರ ಬರೋದು ಚಿನ್ನ. ನೀವು ಚಿನ್ನ ಏನಾದ್ರು ತೆಗೆದುಕೊಳ್ತೀನಿ ಅಂದರೆ ಖಂಡಿತವಾಗ್ಲೂ ತೆಗೆದುಕೊಳ್ಳಿ. ಬೆಳ್ಳಿ ವಲಟಲ್ಲಿರುತ್ತೆ ಬಹಳ, ಯಾಕೆಂತಂದರೆ ಲಭ್ಯತೆ ಜಾಸ್ತಿ. ಇವತ್ತು ಬೆಳ್ಳಿ ಪ್ರಮಾಣ ಸಡನ್ನಾಗಿ ಮಾರ್ಕೆಟಿಗೆ ಜಾಸ್ತಿ ಬಂದುಬಿಟ್ರೆ ಅದರ ಬೆಲೆ ಕುಸಿತ ಆಗುತ್ತೆ. ಬಂಗಾರ ಆ ಥರ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಮೂರು ಇನ್ವೆಸ್ಟ್ಮೆಂಟ್ಗಳಲ್ಲಿ ನೀವು ಹೋಗಬಹುದು. ಮೊದಲನೇದಾಗಿ ಸಿಪ್ಪು, ಎರಡನೇದಾಗಿ ಎಫ್ ಡಿ, ಮೂರನೇದಾಗಿ ಚಿನ್ನ, ಇನ್ನೊಂದು ರಿಯಲ್ ಎಸ್ಟೇಟು ಮತ್ತು ಚಿಟ್ಸು. ಇಷ್ಟರಲ್ಲಿ ಕೂಡ ನೀವು ಹೂಡಿಕೆನ ಮಾಡಬಹುದು.
ಓಕೆನಾ, ಹೊಸದಾಗಿ ಉದ್ಯೋಗವನ್ನು ಪ್ರಾರಂಭ ಮಾಡುವಂಥವ್ರಿಗೆ ಅವು ಅವ್ರಿಗೆ ನೀವೇನು ಅಡ್ವೈಸ್ ಮಾಡ್ತೀರಿ? ಹೊಸದಾಗಿ ಒಂದು ಕಂಪ್ನಿಗೆ ಜಾಬ್ಗೆ ಸೇರುವಂಥದ್ದು, ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಆ ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ನೀವು ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡ್ತಾ ಹೋಗಿ. ಅನವಶ್ಯಕವಾಗಿ ಈ ಬ್ರ್ಯಾಂಡೆಡ್ ಗೂಡ್ಸ್ ಅಂತ ಇರ್ಬೋದು, ಸ್ನೇಹಿತರನ್ನು ಮೆಚ್ಚೋದಕ್ಕೆ ಮೆಚ್ಚೋದಕ್ಕೆ ಪಾರ್ಟಿ ಅಂತ ಇರ್ಬೋದು, ಫ್ಲ್ಯಾಶಿ ಮೊಬೈಲ್ ಫೋನ್ಗಳಿರ್ಬೋದು, ಅದನ್ನು ನೀವು ಕಡಿಮೆ ಮಾಡ್ತಾ ಹೋಗಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಮತ್ತು ಏನಾದರೂ ಉಳಿಸೋದಕ್ಕೆ ಸಾಧ್ಯ ಆಗುತ್ತಾ ಅಂತ ನೋಡಿ. ಇನ್ನು ಎರಡನೇದೇನಪ್ಪ ಅಂತಂದರೆ, ನಿಮ್ಮ ಒಂದು ಇತಿಮಿತಿ, ನಿಮ್ಮ ಕುಟುಂಬದ ಖರ್ಚುಗಳಿಗೆ ಎದುರು ನೋಡಬೇಡಿ. ಅಂತಂದರೆ ನಿಮ್ಮ ತಂದೆ ತಾಯಿಗೋಸ್ಕರ ಇರ್ಬೋದು, ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಇರ್ಬೋದು, ಏನು ಖರ್ಚು ಮಾಡಬೇಕು ಅದನ್ನು ಖರ್ಚು ಮಾಡಲೇಬೇಕಾಗತ್ತೆ. ನಂತರ ನೀವು ಮೆಡಿಕಲ್ ಇನ್ಶೂರೆನ್ಸ್ ತೆಗೆದುಕೊಳ್ಳಿ, ನಂತರ ಇನ್ಶೂರೆನ್ಸ್ ತೆಗೆದುಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನಾನು ಹೇಳಿದ ರೀತಿಯಲ್ಲಿ ಸಿಪ್ಗೆ ನೀವು ಹೋಗಿ, ಸಿಪ್ಪಲ್ಲಿ ನೀವು ಹೂಡಿಕೆ ಮಾಡಿದಾಗ ಅನುಕೂಲ ಆಗುತ್ತೆ. ನೀವು ಮೊದಲನೇ ಸಂಬಳ ಬಂದದಿಂದನೇ ಉಳಿತಾಯ ಅನ್ನೋದು ಬಹಳ ಒಳ್ಳೆಯ ಆಲೋಚನೆ. ಆದರೆ ಪ್ರೆಷರ್ ತೆಗೆದುಕೊಳ್ಬೇಡಿ, ಪ್ಲೆಷರಲ್ಲಿ ಇನ್ವೆಸ್ಟ್ ಮಾಡಿ.
ಓಕೆ, ಇನ್ನು ಆ ಮಧ್ಯಮ ವರ್ಗದ ಕುಟುಂಬಸ್ಥರು ಆರ್ಥಿಕವಾಗಿ ಯಾವ ರೀತಿಯಾಗಿ ಸದೃಢವಾಗಿ ಇರಬೇಕು ಅಂತಂದರೆ ಏನು ಟಿಪ್ಸನ್ನು ಪಾಲನೆ ಮಾಡಬೇಕು ಅನ್ನುವಂಥದ್ದು?
ನಮ್ಮ ಏನು ಬ ನಮ್ಮ ದೇಶದಲ್ಲಿ ಜನರ ಮೆಂಟಾಲಿಟಿ ಏನಪ್ಪ ಅಂತಂದರೆ ನಾವು ಸೇವಿಂಗ್ ಎಕಾನಮಿ ಅಂತ ಹೇಳ್ತೀವಿ. ಅಂತಂದರೆ ಬೇರೆ ನಾವು ವೆಸ್ಟರ್ನ್ ಕಲ್ಚರಲ್ಲಿ ನೋಡಿದ್ರೆ ಅವರು ಮಂಡೇ ಟು ಫ್ರೈಡೇ ಅರ್ನ್ ಮಾಡೋದು, ಸ್ಯಾಟರ್ಡೆ ಸಂಡೇ ಅಲ್ಲ ಸ್ಪೆಂಡ್ ಮಾಡೋದು ಅನ್ನೋದಂತ. ಅವರು ಅದನ್ನು ಪಾರ್ಟಿ ಮಾಡೋದಾಗಲಿ ಯಾವುದೊಂದು ಟೂರ್ ಹೋಗೋದಾಗಲಿ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕೆಂತಂದರೆ ಅಲ್ಲಿರೋ ಒಂದು ಕೌಟುಂಬಿಕ ವ್ಯವಸ್ಥೆ ಏನಪ್ಪ ಅಂತಂದರೆ ಇದೇ ಹೆಂಡತಿ ಕೊನೆವರೆಗೆ ಇರ್ತಾಳ, ಇದೇ ಮಕ್ಕಳು ನಮ್ಮ ಜೊತೆಲಿ ಇರ್ತಾರ ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ನಮ್ದಲ್ಲಿ ಹಾಗಲ್ಲ. ನಮ್ದೇನಪ್ಪ ಅಂತಂದರೆ ನಮ್ಮ ಹೆಂಡತಿ ಮಕ್ಕಳು ನಮಗೆ ಕೊನೆಯವರೆಗೂ ಇರ್ತಾರೆ ಮತ್ತು ನಾವು ದುಡಿಯೋದು ನಮ್ಮ ಮಕ್ಕಳಿಗೆ ಹೆಂಡತಿಗೆ ಒಂದು ಅತಿ ಹೆಚ್ಚಿನ ಸೌಲಭ್ಯ ಕೊಡಬೇಕು, ಅವ್ರಿಗೊಂದು ಸೆಕ್ಯೂರಿಟಿ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಜೀವನ ನಡೆಸ್ತಾ ಇರ್ತೀವಿ. ಹಾಗಾಗಿ ಮೊದಲನೇದಾಗಿ ಮಧ್ಯಮ ವರ್ಗದವ್ರು ಏನಪ್ಪ ಅಂತಂದರೆ ನೀವು ಹೆಚ್ಚು ಸಾಲ ಮಾಡ್ಕೋಬೇಡಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂತಂದರೆ ಈ ಸೋಷಿಯಲ್ ಮೀಡಿಯಾದ ಇಂಪ್ಯಾಕ್ಟಿಂದ ನಿಮಗೇನಾಗಿದೆಯಪ್ಪ ಅಂತಂದರೆ ಅವರು ಅವ್ರ ಮನೆಗೆ ನಮಗೆ ಎಲೆಕ್ಟ್ರಾನಿಕ್ ಉಪಕರಣ ತಂದರು, ಅವರು ಫಾರಿನ್ ಟೂರ್ ಹೋದರು, ಅವ್ರು ಈ ಟೂರ್ ಹೋದರು, ಅವ್ರು ಈ ಬ್ರ್ಯಾಂಡೆಡ್ ಗೂಡ್ಸ್ ಹಾಕಿದ್ರು ಅಂತಂದ್ಬಿಟ್ಟು, ಅವ್ರು ಈ ಥರ ಒಂದು ಒಳ್ಳೆ ಹೋಟ್ಲಿಗೆ ಹೋಗಿ ತಿಂದರು ಅಂತಂದ್ಬಿಟ್ಟು ಇನ್ನೊಬ್ರು ಮಾಡಿದ್ರು ಅಂತಂದ್ಬಿಟ್ಟು ನಾವು ಮಾಡುವಂಥ ಒಂದು ಅವಶ್ಯಕತೆಗೆ ನಾವು ಬೀಳ್ತಾ ಇದ್ದೀವಿ. ಅದರಿಂದ ನಿಮಗೇನಾಗುತ್ತಪ್ಪ ಅಂತಂದರೆ ಕ್ರೆಡಿಟ್ ಕಾರ್ಡ್ ಅನ್ನುವಂಥ ಬಹಳ ದೊಡ್ಡ ಒಂದು ಅಪಾಯ ನಿಮಗಿರ್ತದೆ. ಅದನ್ನು ಉಜ್ಜಬೇಕಾದ್ರೆ ಗೊತ್ತಾಗೋದಿಲ್ಲ ಅದರದ್ದು ನೋವು, ಅದನ್ನು ನೀವು ರೀಪೇಮೆಂಟ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಹಾಗಾಗಿ ಯಾವಾಗ ನಿಮ್ಮ ಕುಟುಂಬದಲ್ಲಿ ಸಾಲ ಕಡಿಮೆ ಆಸ್ತಿ ಜಾಸ್ತಿ ಇರುತ್ತೆ, ಆವಾಗ ನೀವೇನಾಗುತ್ತಪ್ಪ ಅಂತಂದ್ರೆ ಸದೃಢ ಕುಟುಂಬ ಅಂತ ಹೇಳ್ತೀವಿ. ಸಾಲ ಮಾಡಿ, ಆದರೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಮನೆ ತೆಗೆದುಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಅದರಿಂದ ಏನು ಸಮಸ್ಯೆ ಇಲ್ಲ. ನೀವು ಏನೋ ಮೋಜ್ಗೋಸ್ಕರ ಸಾಲ ಮಾಡ್ತಾ ಇದ್ರೆ ಖಂಡಿತ ಮಾಡಬೇಡಿ.
ಓಕೆ, ಇನ್ನು ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಈ ಹಣದ ಮೌಲ್ಯವನ್ನು ಯಾವ ರೀತಿಯಾಗಿ ಅರಿತುಕೊಳ್ಬೇಕು, ಉಳಿತಾಯ ಮಾಡುವಂತಹ ದೆಸೆಯಲ್ಲಿ ಯಾವ ಒಂದು ಸಿಸ್ಟಮನ್ನು ಅವರು ಕಲಿಬೇಕು ಅನ್ನುವಂಥದ್ದು, ಹಣದ ಮೌಲ್ಯದ ಬಗ್ಗೆ ಯಾವ ಅದ್ರ ಬಗ್ಗೆ ಅಡ್ವೈಸ್ ಕೊಡೋದಾದರೆ ಸರ್ ಯಾವ ರೀತಿಯಾಗಿ ಅನ್ನೋ?
ನೋಡಿ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಪ್ಪ ಅಂದ್ರೆ ಮನೆಯಲ್ಲಿ ಮಕ್ಕಳು ಕಡಿಮೆ ಮತ್ತು ಇಬ್ಬರು ಪೇರೆಂಟ್ಸು ದುಡಿಯೋದ್ರಿಂದ ಏನಾಗಿದೆಪ್ಪ ಅಂತಂದರೆ ಸ್ವಲ್ಪ ಸದೃಢ ಕುಟುಂಬಗಳಾಗ್ತಾ ಇದೆ, ಅವರಿಗೆ ಅನುಕೂಲ ಇದೆ. ಈಗ ಏನಾಗಿದೆಯಪ್ಪ ಅಂತಂದರೆ ಒಬ್ಬೊಬ್ಬ ಮಗ ಇಬ್ಬರು ಮಗಳಿರ್ತಾರೆ, ಅವ್ರಿಗೆ ಒಳ್ಳೆ ಬಟ್ಟೆ ಕೊಡಿಸ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಹಂತದವರೆಗೆ ರೂಪಾಯಿ ಮೌಲ್ಯ ಅಥವಾ ಹಣದ ಮೌಲ್ಯ ಗೊತ್ತಿರಲ್ಲ. ಹಾಗಾಗಿ ಕುಟುಂಬಗಳೇನಪ್ಪ ಅಂತಂದರೆ ನೀವು ಅವ್ರಿಗೆ ಏನು ಆ್ಯಸ್ ಅ ಮಕ್ಕಳು ಕೊಡೋದ್ರು ಕೊಡಿಸ್ಬೇಕು, ಅವ್ರಿಗೆ ಚೆನ್ನಾಗಿರಬೇಕು, ಒಳ್ಳೆ ಬಟ್ಟೆ ಕೊಡಿಸ್ಬೇಕು, ಒಳ್ಳೆ ಊಟ ಕೊಡಿಸ್ಬೇಕು ಅನ್ನೋದು ತಪ್ಪಿಲ್ಲ. ಆದರೆ ಅದರ ಜೊತೆ ಜವಾಬ್ದಾರಿನೂ ಇರಬೇಕಾಗುತ್ತೆ. ಯಾಕೆಂತಂದರೆ ಡಾಲರ್ ಬೆಲೆ ಕುಸಿಯೋದ್ರಲ್ಲಿ ಇನ್ನೂ ಒಂದು ಕಾರಣ ಇದೆ. ಏನಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಮಧ್ಯಮ ವರ್ಗದ ಜನರು ಕೂಡ ಅವ್ರ ಮಕ್ಕಳನ್ನ ಫಾರಿನ್ಗೆ ಎಜುಕೇಷನ್ ಕಳಿಸ್ತಾ ಇದ್ದಾರೆ, ಹೆಚ್ಚು ಹೆಚ್ಚು ಲೋನ್ ತಗೋತಾ ಇದ್ದಾರೆ ಮತ್ತು ಬೇರೆ ಇಂಡಸ್ಟ್ರಿ ಯೂನಿವರ್ಸಿಟಿಗಳಿಗೆ ಬೇರೆ ದೇಶಗಳು ಕಳಿಸ್ತಾ ಇದ್ದಾರೆ. ಇದರಿಂದ ಏನಾಗಿದೆಯಪ್ಪ ಅಂತಂದರೆ ಡಾಲರ್ಗೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಈಗ ಇಲ್ಲಿ ಹೋದವ್ರು ಏನಪ್ಪ ಅಂತಂದರೆ ಎಲ್ಲರೂ ಸಕ್ಸಸ್ ಆಗ್ತಾ ಇದ್ದಾರಾ? ಇಲ್ಲ. ಎಷ್ಟೋ ಜನ ಏನಪ್ಪ ಅಂತಂದರೆ ಅವರು ಓದಿಗೆ ತಕ್ಕದಾದ ಕೆಲಸ ಸಿಗದೆ ಹೋಟ್ಲುಗಳಲ್ಲಿ, ಪೆಟ್ರೋಲ್ ಬಂಕಲ್ಲಿ, ಆಮೇಲಿಂದ ಈ ಸ್ಟೋರುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಕೇವಲ ಅಮೇರಿಕಾದಲ್ಲಿ ಓದಬೇಕು ಅಥವಾ ವಿದೇಶದಲ್ಲಿ ಓದಬೇಕು ಅನ್ನೋ ಒಂದು ಹುಚ್ಚು ಬೇಡ. ಆ ಓದಿ ಏನಾಗುತ್ತೆ, ಅಲ್ಲಿ ಏನು ಲಭ್ಯತೆ ಇದೆ ಕೆಲಸ ಅನ್ನೋದನ್ನು ತಿಳಿದುಕೊಂಡು ನೀವು ಮಾಡಬೇಕಾಗತ್ತೆ, ಕಳಿಸ್ಬೇಕಾಗತ್ತೆ. ಅದು ಆ ಹುಡುಗರಿಗೆ ಜವಾಬ್ದಾರಿ ಇದ್ದಾಗ, ಹಣದ ಮೌಲ್ಯ ತಿಳಿದಾಗ ಮಾತ್ರ ಅವರು ಜವಾಬ್ದಾರಿಯುತವಾಗಿ ವರ್ತಿಸ್ತಾರೆ.
ಎಸ್ ಓಕೆ, ಇನ್ನು ದುಡ್ಡಿನ ದುಡಿಮೆ, ಉಳಿತಾಯದ ಸಿಂಪಲ್ ಸೀಕ್ರೆಟ್ ಹೇಳೋದಾದರೆ ಸರ್?
ನೋಡಿ, ನಮ್ಮ ಜನಗಳಲ್ಲಿ ನಾನು ಆಗಲೇ ಹೇಳ್ದಂಗೆ ನಮ್ಮದು ಸೇವಿಂಗ್ ಎಕಾನಮಿ. ಈಗಿರೋ ಜನಗಳಲ್ಲಿ ಏನಪ್ಪ ಅಂತಂದರೆ ಸಾಮಾನ್ಯವಾಗಿ ಉಳಿಕೆ ಬಗ್ಗೆ ಜ್ಞಾನ ಇರುತ್ತೆ. ಆದರೆ ನೀವೇನಪ್ಪ ಅಂತಂದರೆ ಮೊದಲೇನು ಮಾಡಬೇಕಪ್ಪ ಅಂತಂದರೆ ಅನವಶ್ಯಕವಾದ ಖರ್ಚುಗಳನ್ನು ಕಡಿಮೆ ಮಾಡಿ ಒಂದಿಂತಿಷ್ಟು ಅಂತ ಉಳಿತಾಯ ಮಾಡಲೇಬೇಕು ಅಂತ ನಿಗದಿ ಮಾಡಿ, ಆ ಉಳಿತಾಯದ ಮೊತ್ತದ ಮೇಲೆ ನೀವು ಏನು ಮಾಡ್ತೀರಾ ಅನ್ನೋದನ್ನು ಚಾಯ್ಸ್ ಮಾಡ್ತಾ ಹೋಗಿ. ಅದು ಸಿಪ್ಪಲ್ಲಿ ಇಡ್ತೀರಾ, ಎಫ್ ಡಿನಲ್ಲಿ ಇಡ್ತೀರಾ? ಯಾಕೆಂತಂದರೆ ಆ ಹಣ ಮತ್ತೆ ನಿಮಗೆ ಅವಶ್ಯಕತೆ ಇರುತ್ತೆ ಯಾವುದೋ ಒಂದು ಕಾರಣಕ್ಕೋಸ್ಕರ. ಆ ಕಾರಣ ಯಾವುದು ಅಂತ ಹುಡುಕೊಂಡು ಅದಕ್ಕೆ ಅಗತ್ಯ ಬಿದ್ದಾಗ ನಿಮಗೆ ಮತ್ತೆ ಅದನ್ನು ಹಣವಾಗಿ ಮಾರ್ಪಾಡು ಮಾಡುವಂಥ ಹೂಡಿಕೆಗಳನ್ನು ಹೂಡಿಕೆ ಮಾಡಿ.
ಎಸ್ ಓಕೆ, ಇನ್ನು ಡಾಲರ್ ಎದುರು ಈಗ ರೂಪಾಯಿ ಮೌಲ್ಯ ಕುಸಿತ ಆಗಿರೋದ್ರಿಂದಾಗಿ ಅದನ್ನು ಚೇತರಿಸ್ಕೊಳ್ಬೇಕು ಅನ್ನುವಂಥದ್ದಾದರೆ ಏನು ಅಡ್ವೈಸ್ ಕೊಡ್ತೀರಾ ಸರ್? ಯಾವ ರೀತಿಯಾಗಿ ಚೇತರಿಸ್ಕೊಳ್ಳಿಕ್ಕೆ ಮಾರ್ಗೋಪಾಯಗಳಿದೆ ಅನ್ನುವಂಥದ್ದು?
ಒಂದು ಇದು ನಮ್ಮ ಕೈನಲ್ಲಿದೆ, ಇನ್ನೊಂದು ನಮ್ಮ ಕೈನಲ್ಲಿ ಇಲ್ಲ. ಯಾವುದು ನಮ್ಮ ಕೈನಲ್ಲಿ ಇಲ್ಲಪ್ಪ ಅಂತಂದರೆ ಆಯಾ ದೇಶಗಳು ವಿಧಿಸುವಂತಹ ಸುಂಕಗಳು. ಈಗೇನಪ್ಪ ಅಂದರೆ ನೋಡಿ, ಯಾವುದೇ ಒಂದು ವ್ಯಾಪಾರ ಒಪ್ಪಂದ ಆಗ್ತಾ ಇಲ್ಲ, ಇನ್ನೂ ಐವತ್ತು ಪರ್ಸೆಂಟು ವಿಧಿಸಿದ್ದಾರೆ. ನಾಳೆ ದಿಢೀರಂತ ಯಾವುದೋ ಒಂದು ವ್ಯಾಪಾರ ಒಪ್ಪಂದ ಆಯಿತು ಅಥವಾ ರಾಜಕೀಯ ಕಾರಣಗಳಿಂದ ಏನಾಯಿತು, ಅವರು ಅದ್ರ ಮೇಲೆ ಸುಂಕವನ್ನು ಕಡಿಮೆ ಮಾಡಿದ್ರೆ ರಫ್ತು ಜಾಸ್ತಿ ಆಗ್ತಾ ಹೋಗುತ್ತೆ, ಸಮಸ್ಯೆ ಆಗೋದಿಲ್ಲ. ಇನ್ನೊಂದು ನಮ್ಮ ಕೈನಲ್ಲಿರೋದು ಏನಪ್ಪ ಅಂತಂದರೆ ವಿದೇಶಿ ವಸ್ತುಗಳನ್ನು ಕಡಿಮೆ ಬಳಸೋದು, ವಿದೇಶಿ ಕಂಪನಿಗಳ ವಸ್ತುಗಳನ್ನು ಕಡಿಮೆ ಬಳಸೋದು, ಆಮೇಲಿಂದ ನಾವು ವಿದೇಶ ಪ್ರಯಾಣ ಕಡಿಮೆ ಮಾಡೋದು, ವಿದೇಶದಲ್ಲಿ ಹೋಗಿ ಮದುವೆ ಮಾಡ್ಕೊಳ್ಳೋದು, ಇದೆಲ್ಲ ತುಂಬ ದೊಡ್ಡವ್ರು ಮಾಡ್ತಾರೆ. ಆದರೆ ನಾನು ಹೇಳಿದ ಇದೆಲ್ಲ ಒಂದು ಮಾರ್ಗಗಳಿರುತ್ತೆ. ಯಾವಾಗ ನಾವು ವಿದೇಶಿ ಹಣವನ್ನು ಬೇಡಿಕೆ ಇಡ್ತೀವಿ ಖರ್ಚು ಮಾಡೋದಕ್ಕೆ, ಅವಾಗ ಸಮಸ್ಯೆ ಆಗುತ್ತೆ. ಯಾವಾಗ ನಮ್ಮ ದೇಶದಲ್ಲೇ ಖರ್ಚು ಮಾಡ್ತೀವಿ, ನೀವು ಟೂರ್ ಹೋಗೋದಿದ್ರೆ ನಮ್ಮ ದೇಶದಲ್ಲೇ ಹೋಗಿ, ಈಗ ಬಹಳಷ್ಟು ಬದಲಾವಣೆ ಆಗಿದೆ, ವಿದೇಶದನ್ನು ಕಡಿಮೆ ಮಾಡ್ತಾ ಹೋಗಿ, ಅದರಿಂದ ಬಹಳಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ಇನ್ನು ವಿದೇಶಿ ಕಂಪನಿಗಳು, ವಿದೇಶಿ ಹೋಟೆಲ್ಗಳು, ಅವುಗಳ ವಸ್ತುಗಳನ್ನು ಕಡಿಮೆ ಕನ್ಸ್ಯೂಮ್ ಮಾಡ್ತಾ ಹೋಗಿ, ವಿದೇಶಿ ಹೋಟೆಲ್ಗಳನ್ನು ಯೂಸ್ ಮಾಡೋದು ಕಡಿಮೆ ಮಾಡ್ತಾ ಹೋಗಿ, ಅವಾಗ ವಿದೇಶಿ ಬ್ರ್ಯಾಂಡ್ ಬಟ್ಟೆಗಳನ್ನು ನೀವು ಕಡಿಮೆ ಮಾಡ್ತಾ ಹೋಗಿ, ವಸ್ತುಗಳನ್ನು ಕಡಿಮೆ ಮಾಡಿದಾಗ ನಾವು ಡಾಲರ್ ಬೆಲೆ ಕಡಿಮೆ ಮಾ ಖಂಡಿತ ಸಾಧ್ಯ ಆಗುತ್ತೆ.
ಓಕೆ, ವಿದೇಶಿ ವಸ್ತುಗಳನ್ನು ಕಡಿಮೆ ಮಾಡೋದ್ರಿಂದಾಗಿ ಒಂದಷ್ಟು ಆರ್ಥಿಕವಾಗಿ ನಾವು ಸದೃಢರಾಗ್ಬೋದು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಹಾಗಾದ್ರೆ ಸ್ವದೇಶಿ ವಸ್ತುಗಳನ್ನು ನಾವು ಹೆಚ್ಚು ಮಾಡೋದ್ರಿಂದಾಗಿ ಎಲ್ಲೋ ಒಂದು ಕಡೆ ಮತ್ತೆ ಆರ್ಥಿಕವಾಗಿ ನಾವು ಸದೃಢರಾಗ್ಬೋದಾ? ಅದು ಎಲ್ಲಾದರೂ ಎಫೆಕ್ಟ್ ಆಗುತ್ತಾ, ಪರಿಣಾಮ ಬೀಳುತ್ತಾ ಅನ್ನೋದ್ರ ಬಗ್ಗೆ?
ಖಂಡಿತವಾಗ್ಲೂ. ಯಾಕೆಂತಂದರೆ ಆತ್ಮನಿರ್ಭರ್ ಭಾರತ್ ಅನ್ನೋ ಕೆಳಗಡೆ ನಮಗೇನಾಗಿತ್ತಪ್ಪ ಅಂದರೆ ಬಹಳಷ್ಟು ಇಂಡಸ್ಟ್ರೀಸ್ನ ಸ್ಟಾರ್ಟ್ ಮಾಡಿದ್ದಾರೆ ಮತ್ತು ಅದಕ್ಕೆ ಪೂರಕವಾಗಿ ಲೋನ್ಸ್ನ ಕೊಡ್ತಾ ಇದ್ದಾರೆ, ಅದಕ್ಕೆ ಪೂರಕವಾದ ವಾತಾವರಣ ಕೊಡ್ತಾ ಇದ್ದಾರೆ. ನೋಡಿ, ನಮ್ಮದು ಈ ಮುಂಚೆ ಡಿಫೆನ್ಸಲ್ಲಿ ನಮ್ದು ಏನೂ ಇದ್ದಿಲ್ಲ, ಝೀರೋ ಇತ್ತು. ಈಗ ಬಹಳಷ್ಟು ನಾವು ಉತ್ಪಾದನೆಯಲ್ಲಿದ್ದೀವಿ ಮತ್ತು ಒಂದು ನಮಗೆ ಅದನ್ನು ಬಳಸ್ಕೊತಾ ಇದ್ದೀವಿ, ಇನ್ನೊಂದು ಬೇರೆ ದೇಶಕ್ಕೂ ಕೂಡ ರಫ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚು ಹೆಚ್ಚು ನಮ್ಮ ದೇಶದಲ್ಲಿ ಉತ್ಪಾದನೆ ಆಗಬೇಕು, ನಮ್ಮ ದೇಶದಲ್ಲಿ ಉದ್ಯಮಗಳು ಸ್ಥಾಪನೆ ಆಗಬೇಕು, ನಮ್ಮ ದೇಶದ ವಸ್ತುಗಳನ್ನು ನಾವು ಕನ್ಸ್ಯೂಮ್ ಮಾಡಿದಾಗ ಏನಾಗುತ್ತೆ, ಖಂಡಿತವಾಗ್ಲೂ ನಮ್ಮ ಆರ್ಥಿಕತೆ ಸದೃಢವಾಗುತ್ತೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಕೂಡ ಯೋಜನೆಗಳನ್ನು ತಂದಿದೆ. ಅದನ್ನು ಉಪಯೋಗಿಸ್ಕೊಂಡಾಗ ಖಂಡಿತವಾಗ್ಲೂ ಆರ್ಥಿಕತೆ ಬಲಿಷ್ಠವಾಗ್ತಾ ಹೋಗುತ್ತೆ.
ಧನ್ಯವಾದಗಳು ಸರ್, thank you. ಇದಿಷ್ಟು ಆರ್ಥಿಕ ತಜ್ಞರಾದಂತಹ ವಿಜಯ್ ರಾಜೇಶ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.